ನಮಸ್ತೆ ಬಂಧುಗಳೇ, welcome to VasuJaya Malnad cooking ಚಾನಲ್ಲಿಗೆ. ಬನ್ನಿ, ಇವತ್ತು ಬೆಳಗಿನ ತಿಂಡಿಗೆ ರೊಟ್ಟಿ ಮಾಡೋಣ. ತರಕಾರಿ ರೊಟ್ಟಿ ಅಂತೀವಿ ನಾವು ಇದಕ್ಕೆ, ಕೆಲವರು ಎಣ್ಣೆ ರೊಟ್ಟಿ ಅಂತಾರೆ. ನೋಡಿ, ತರಕಾರಿ ಹಾಕಿ ರೊಟ್ಟಿ ಮಾಡಿದರೆ ಮಕ್ಕಳು ತರಕಾರಿನೆಲ್ಲ ತಿನ್ನೋದಿಲ್ಲ. ಅವಾಗ ಈ ಥರ ಮಾಡಿಕೊಟ್ರೆ ಮಕ್ಕಳಿಗೂ ಹೋಗುತ್ತೆ ತರಕಾರಿ. ಸ್ವಲ್ಪ ನಾನು 1 ಕಪ್ಪು ಅನ್ನ ಹಾಕಿದ್ದೀನಿ, 1.5 ಕಪ್ಪು ನೀರು ಹಾಕಿದ್ದೀನಿ. ಕುಕ್ಕರು ಅನ್ನ ಮಾಡಿದ ಕುಕ್ಕರಲ್ಲೇ ಇಟ್ಟಿದ್ದೀನಿ, ಏನು ಅನ್ಕೋಬೇಡಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಒಂದು ಬಟ್ಲ ಅನ್ನಕ್ಕೆ 1.5 ಬಟ್ಲು ನೀರು ಹಾಕಿದ್ದೀನಿ. ಅದೇ ಬಟ್ಲಲ್ಲಿ ಬೌಲಲ್ಲಿ ಉಪ್ಪು ಹಾಕಿದ್ದೀನಿ. ಈಗ ಗ್ಯಾಸ್ ಆನ್ ಮಾಡಿಬಿಟ್ಟು ಮುಚ್ಚಿಟ್ಬಿಡೋಣ. ಸ್ವಲ್ಪ ಹೊತ್ತು ಕುದೀಲಿ, ಅದು ಕುದು ಬರಬೇಕು. ಒಂದು ಚೆನ್ನಾಗಿ ಕುದು ಬಂದಮೇಲೆ 1.5 ಕಪ್ಪು ಹಿಟ್ಟು ಹಾಕಬೇಕು, ಅಕ್ಕಿ ಹಿಟ್ಟು. ಇವಾಗ ಯಾವ ಅಳತೆದು ಯಾವ ಕಪ್ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ 1 ಕಪ್ಪು ಅನ್ನ, 1.5 ಕಪ್ಪು ನೀರು, 1.5 ಕಪ್ಪು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಕುದೀತಾ ಇದೆ. ಇದೆ ನೋಡಿ, ಇದೇ ಕಪ್ಪಲ್ಲಿ 1.5 ಕಪ್ ಹಾಕ್ತೀನಿ ನಾನು ನೀರು. ಕುದೀತಾ ಇದೆ, ಕುದು ಬರಬೇಕು. ಒಂದು ಕುದು ಬಂದರೆ ಸಾಕು, ಬೇಯೋದು ಸಖತ್ತಾಗಿ ಬೇಯೋದು ಬೇಡ. ನೋಡಿ, ಕುದೀತಾ ಇದೆ, ಕಾಣ್ತಿದೆ ಅಲ್ವಾ? ನೋಡಿ, 1.5 ಕಪ್ಪು ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ. ಹಾಗೆ ಆಫ್ ಮಾಡಿಕೊಂಡ್ರೆ ಸಾಕು. ಅದೇ ಇದರಲ್ಲಿ ಒಂದು ಸಲ ಕುದ್ದಿರುತ್ತಲ್ಲ, ಅದರಲ್ಲೇ ಚೆನ್ನಾಗಿ ಕಲಿಸ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಕೊಂಡು, ಗ್ಯಾಸ್ ಆಫ್ ಮಾಡಿಕೊಂಡು ಅಥವಾ ಸಣ್ಣ ಮಾಡಿ ಇಟ್ಕೊಬೋದು, ನಿಮಗೆ ಬೇಕು ಇನ್ನೂ ಮೆತ್ತಗೆ ಬೇಕು ಅಂದರೆ. ಆಫ್ ಮಾಡಿಕೊಂಡ್ರೆ ಸಾಕು, ಎಷ್ಟು ಕುದ್ದಿರುತ್ತಲ್ಲ ಆಫ್ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಮಾಡಿ ಒಂದು 10 ನಿಮಿಷ ಮುಚ್ಚಿಡಬೇಕು. ಒಂದು 10 ನಿಮಿಷ ಮುಚ್ಚಿಬಿಟ್ಟು ಅಷ್ಟೊತ್ತಿಗೆ 10 ನಿಮಿಷದಲ್ಲಿ ನಾವು ತರಕಾರಿ ಎಲ್ಲ ರೆಡಿ ಮಾಡ್ಕೋಬೋದು. ನೀವು ಯಾವ ತರಕಾರಿ ಬೇಕಾದ್ರೂ ಹಾಕೋಬೋದು. ಕ್ಯಾರೆಟು ಅಥವಾ ಸೌತೆಕಾಯಿ ಇಂದ ಮಾಡ್ಬೋದು, ಮೂಲಂಗಿಯಿಂದ ಮಾಡ್ಬೋದು, ಸಬ್ಬಸಿಗೆ ಸೊಪ್ಪು, ಏನು ಬೇಕಾದ್ರೂ ಮಾಡ್ಬೋದು. ನಾನು ಇವತ್ತು ಕ್ಯಾರೆಟಿಂದ ಮಾಡ್ತಾಯಿದ್ದೀನಿ. ಕ್ಯಾರೆಟ್ ತುರಿ ಒಂದು ಕ್ಯಾರೆಟನ್ನು ನೋಡಿ ಆಫ್ ಮಾಡ್ಕೊಂಡು ಮುಚ್ಚಿಟ್ಬಿಡ್ತೀನಿ. ಅದೊಂದು 10 ನಿಮಿಷ ಹಾಗೇ ಇರಲಿ. ನೋಡಿ, ಕ್ಯಾರೆಟೆಲ್ಲ ತುರಿದಿಟ್ಕೊಂಡಿದ್ದೆ. ಕ್ಯಾರೆಟ್ ಸಣ್ಣದಾಗಿ ತುರಿದಿಟ್ಕೊಂಡಿದ್ದೀನಿ. ಈರುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ. ಎಲ್ಲ ಸಣ್ಣ ಹೆಚ್ಕೋಬೇಕು, ತುಂಬ ಚಿಕ್ಕದಾಗಿ ಚಾಪ್ ಮಾಡ್ಕೋಬೇಕು. ಚಾಪರ್ ಇದ್ದರೆ ಅದರಲ್ಲೇ ಮಾಡ್ಕೋಬೋದು. ನಾನು ತುಂಬ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ, ಕ್ಯಾರೆಟು, ಟೊಮೊಟೊ ಇದಕ್ಕೆ ಹಾಕ್ಬಿಡೋಣ. ಆಫ್ ಮಾಡ್ಕೊಂಡಿದ್ದೀನಿ, ಹೇಗಿದ್ರು ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಹಾಕ್ಕೊಳ್ಳೋಣ, ಬಿಸಿ ಇದ್ದಾಗೆ ಬೇಡ. ಸ್ವಲ್ಪ ಸ್ವಲ್ಪ ಆರಬೇಕು, ತುಂಬ ತಣ್ಣಗಾಗಬಾರ್ದು. ನಮಗೆ ಕಲಸ್ಲಿಕ್ಕೆ ಹಿಟ್ಟು ಕೈ ಇಟ್ಟು ಕಲಸ್ಲಿಕ್ಕೆ ಆಗೋಷ್ಟು ಬಿಸಿ ಇದ್ದರೆ ಸಾಕು.
ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡಿಕೊಂಡು ಒಂದು ಈಗ ನೋಡಿ, ನಾನು ಖಾರಕ್ಕೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ತಿನ್ನೋರು ಹಾಕ್ಕೋಬೋದು. ನಾನು ಖಾರದ ಪುಡಿ ಹಾಕ್ತಿದ್ದೀನಿ. ಒಂದೂವರೆ ಸ್ಪೂನು ಖಾರದ ಪುಡಿ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ. ಸ್ವಲ್ಪ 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 ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೀವು ಚಟ್ನಿ ಇದಕ್ಕೆ ಬೇಕಾಗಿರಲ್ಲ, ತುಪ್ಪ ಹಾಕ್ಕೊಂಡು ತಿನ್ಬೋದು. ಹಾಗಾದರೆ ಉಪ್ಪನ್ನು ಸ್ವಲ್ಪ ನೋಡ್ಕೋಬೋದು ಬೇಕಾದರೆ. ಇಲ್ಲ ಚಟ್ನಿ ಮಾಡ್ತೀನಿ ಅಂದರೆ ಉಪ್ಪು ನೋಡ್ಕೊಳ್ಬೇಡಿ. ನೋಡಿ, ಈ ಥರ ನಾನೊಂದು ತಟ್ಟೆಗೆಲ್ಲ ಹಾಕ್ಕೊಂಡಿದ್ದೀನಿ. ರೊಟ್ಟಿ ಸುಡ, ನಾವು ರೊಟ್ಟಿ ಬಟ್ಲು ಅಂತೀವಿ ಇದಕ್ಕೆ, ಹರಿವಣ ಅಂತೆಲ್ಲ ಹೇಳ್ತೀವಿ, ಪರಾತ ಹರಿವಣ ಅಂತಾರೆ. ಇದಕ್ಕೆ ಹಾಕ್ಕೊಂಡಿದ್ದೀನಿ. ತುಂಬ ಬಿಸಿ ಇಲ್ಲ, ಹಂಗೆ ತುಂಬ ತಣ್ಣಗಾಗಲಿಲ್ಲ. ಹಿಂಗೆ ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ ಸೈಡಿಗೆ, ನೋಡು ಕಲಸ್ಲಿಕ್ಕೆ. ಸ್ವಲ್ಪ ಬಿಸಿ ಬಿಸಿ ಇದೆ. ನಾದ್ಕೊಳ್ಳೋಣ, ಚೆನ್ನಾಗಿ ನಾದ್ಕೊಳ್ಳೋಣ ಹಿಟ್ಟನ್ನು. ಒಂಚೂರು ಚೂರೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಬೇಕಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಫ್ರೆಂಡ್ಸ್, ಎಲ್ಲರೂ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಒತ್ತಿರಿ. ನಾನು ಹಾಕಿರೋದು ವೀಡಿಯೋ ಎಲ್ಲ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಷ್ಟು ಜನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಳ್ಳೋಣ, ಮೆತ್ತಗೆ ನಾದ್ಕೋಬೇಕು. ನೋಡಿ, ಒಂಚೂರು ಬಿಟ್ಕೊಳ್ತಿಲ್ಲ, ನೀಟಾಗಿ ಇದಾಗಿದೆ. ನಾನೀಗ ಎರಡು ಥರ ರೊಟ್ಟಿ ಮಾಡೋದು ಹೇಳ್ಕೊಡ್ತೀನಿ. ರೊಟ್ಟಿ ಮಾಡೋಕ್ಕೆ ಬರ್ದೇ ಇದ್ದವ್ರು ಇದನ್ನು ಮಾಡ್ಕೊಂಡು ತಿನ್ಬೋದು, ಆ ಥರ ಹೇಳ್ಕೊಡ್ತೀನಿ. ಪೂರ್ತಿ ವೀಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಇವಾಗ ಗ್ಯಾಸ್ ಹಚ್ಕೊಂಡು ಹಂಚಿಟ್ಕೊಂಡ್ಬಿಡೋಣ. ಎಣ್ಣೆ ರೊಟ್ಟಿ ಅನ್ನೋದ್ರಿಂದ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಬೇಕಾಗುತ್ತೆ. ಹಂಚು ಕಾಯ್ತಾ ಇದೆ. ಇವಾಗ ನೋಡಿ, ಈ ಥರ ಪ್ಲಾಸ್ಟಿಕ್ ಕವರ್ ಇದೆಯಲ್ಲ, ನಿಮ್ಗೆ ಯಾವ ಥರ ಪ್ಲಾಸ್ಟಿಕ್ ಕವರು ಬೇಕಾದ್ರೂ ತೊಗೋಬೋದು. ರೇಷನ್ ಸಾಮಾನೆಲ್ಲ ತರ್ತೀವಲ್ಲ ಅಂಗಡಿಯಲ್ಲಿ, ಅದಾದರೂ ಓಕೆ. ಸೀರೆದು ಕವರ್ ಆದರೂ ಓಕೆ. ಈ ಥರ ರೌಂಡ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೊಂಚೂರು ನೀರು ಹಚ್ಕೊಂಡು, ನಮ್ಮ ಮಲೆನಾಡು ಕಡೆ ಈ ಥರನೇ ರೊಟ್ಟಿ ಮಾಡೋದು. ಇನ್ನೊಂದು ಥರ ಇನ್ನೊಂದು ಮೆಥಡಲ್ಲೂ ಹೇಳ್ಕೊಡ್ತಿದ್ದೀನಿ. ನಾವು ಈ ಥರ ಮಾಡೋದ್ರಿಂದ ಈ ಥರ ಮಾಡ್ಕೊಳ್ತಿದ್ದೀನಿ ನಾನು. ನೋಡಿ, ಕೈಯಲ್ಲಿ ನೀರು ಹಚ್ಕೊಂಡು ಕೆಳ ಕವರಿಗೂ ಒಂದು ಸ್ವಲ್ಪ ನೀರು ಹಚ್ಕೋಬೇಕು ಮೊದಲೆಯ. ಇವಾಗ ನೀರು ಹಚ್ಕೊತ ಹಚ್ಕೊತ ತಟ್ತಿದ್ದೀನಿ ನಾನು. ತಟ್ಟ ರೊಟ್ಟಿ ಅಂತೀವಿ ಇದಕ್ಕೆ ನಾವು, ಕೈ ರೊಟ್ಟಿ ಅಂತಾರೆ, ತಟ್ಟ ರೊಟ್ಟಿ ಅಂತಾರೆ. ನಾವು ದಿನ ರೊಟ್ಟಿ ಮಾಡೋದು ಇದೇ ಥರ. ನೋಡಿ, ಈ ಥರ ಎಷ್ಟು ತೆಳು ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಚೆನ್ನಾಗಿ ಆಗಿದೆ. ತಟ್ಟಿ ತೆಳುವಾಗಿ ತಟ್ಟಿದ್ದೀನಿ. ಇವಾಗ ನಾನು ಸಣ್ಣ ಸಣ್ಣ ಹೋಲ್ ಮಾಡ್ಕೊಳ್ಳೋಣ, ಯಾಕಂದರೆ ಅದರೊಳಗಡೆ ಎಣ್ಣೆ ಹಾಕಲಿಕ್ಕೆ ಚೆನ್ನಾಗಿರುತ್ತೆ ಎಣ್ಣೆ ಹಾಕಿದರೆ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವಾಗ ಮೊದಲೇ ಸ್ವಲ್ಪ ಹಾಕಿದ್ದೀನಿ ನೋಡಿ, ಹರಿಯೋದಿಲ್ಲ ನೋಡಿ, ಈ ಥರ ಬರುತ್ತೆ. ಮೇಲೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಬೇಕಾದರೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಎಣ್ಣೆ ತಿಂದು ಆಯಿಲ್ ತಿಂದಾಗಿದ್ದವರು ಏನು ಹಾಕ್ಕೊಳ್ಳೋದು ಬೇಡ. ಕೆಲವರು ತುಪ್ಪನೂ ಹಾಕ್ಕೋಬೋದು. ನಾನು ತುಪ್ಪನೂ ಹಾಕಿ ಮಾಡ್ತೀನಿ ಕೆಲವು ಸಮಯ. ಮಕ್ಕಳು ತಿನ್ನಲ್ಲವಲ್ಲ ತುಪ್ಪ ಎಲ್ಲನೇ, ಆವಾಗ ಈ ತುಪ್ಪನೇ ಹಾಕ್ಕೊಟ್ಟು ಬಿಡ್ಬೋದು. ತರಕಾರಿನೂ ಎಲ್ಲ ಥರ ತರಕಾರಿ ಇರುತ್ತೆ ಇದರಲ್ಲಿ, ಅಂದರೆ ಯಾವ ತರಕಾರಿ ಬೇಕಾದ್ರೂ ಹಾಕ್ಕೋಬೋದು. ನಾನು ಸ್ವಲ್ಪ ಹಾಕಿದ್ದೀನಿ ಇವತ್ತು. ಮೂಲಂಗಿ ಹಾಕ್ಬೋದು, ಸೌತೆಕಾಯಿ ನೋಡಿ ಈ ಥರ ಆಯಿತು. ಇವಾಗ ಇನ್ನೊಂದು ಮೆಥಡ್ ಮಾಡೋದು ಹೇಳ್ಕೊಡ್ತಿದ್ದೀನಿ ನೋಡಿ. ಮಿಷನ್ ಇದು, ರೊಟ್ಟಿ ಮಿಷನ್ನು, ರೊಟ್ಟಿ ಮಿಷನ್ನು ಅಂತ ಹೇಳ್ತಾರೆ. ನಾನು ತೊಗೊಂಬಂದಿದ್ದೀನಿ. ಈ ಥರ ಹೋಳಿಗೆ ಕವರ್ ಅಂತ ಸಿಗುತ್ತೆ, ಹೋಳಿಗೆ ಶೀಟು ಅಂತ ನೋಡಿ. ಹೋಳಿಗೆ ಶೀಟು ಅಂತ ಹೇಳಿದರೆ ಅಂಗಡಿಯಲ್ಲಿ ಕೊಡ್ತಾರೆ, ಈ ಪಾತ್ರೆ ಅಂಗಡಿಯಲ್ಲೆಲ್ಲ ಇರುತ್ತೆ. ಅದರಲ್ಲಿ ಹೇಳ್ಕೊಡ್ತಿದ್ದೀನಿ ನಾನು. ಇಲ್ಲಿ ನೋಡಿ, ಮೊದಲು ಒಂಚೂರು ಎಣ್ಣೆ ಹಚ್ಕೊಳ್ಳೋಣ. ಎರಡೂ ಕವರಿಗೆ ಮೇಲೊಂದು ಕೆಳಗೊಂದು ಇಡಬೇಕಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ, ಒಂಚೂರು ಚೂರೇ ಸವರ್ಕೊಳ್ಳೋಣ. ಇವಾಗ ಅಡಿಗೆ ಒಂದು ಇಡ್ತೀನಿ, ಅದ್ರ ಮೇಲೆ ಹಿಟ್ಟಿಟ್ಬಿಟ್ಟು ಈ ಕಲಸಿದ್ದೀನಲ್ಲ, ಇದೇ ಹಿಟ್ಟಿನ ಒಂದು ಮುದ್ದೆ ಇಟ್ಬಿಡೋದು. ನಾನು ನಿಮಗೆ ಹಾಗೂ ಈಸಿ ಆಗಲಿ, ತಟ್ಲಿಕ್ಕೆ ಬರ್ದೇ ಇದ್ದವರಿಗೆಲ್ಲ ಈ ಥರ ಮಾಡ್ಕೊಂಡು ತಿನ್ಬೋದಲ್ಲ ಅಂತ ಹೇಳ್ಕೊಡ್ತಿದ್ದೀನಿ ನೋಡಿ. ಈ ಥರ ಹಿಟ್ಟನ್ನು ಸೇಮ್ ಒಂದು ಮುದ್ದೆ ಇಡ್ತಿದ್ದೀನಿ ಮಧ್ಯ ಇಟ್ಬಿಟ್ಟು, ಇವಾಗ ಮೇಲೊಂದು ಶೀಟ್, ಇದು ಶೀಟ್ ಇದೆಯಲ್ಲ, ಈ ಶೀಟನ್ನು ಮಧ್ಯೆ ಒಂದು ಮೇಲೊಂದು ಇಡೋಣ. ಇವಾಗ ಒಂದು ರೌಂಡ್ ತಿರುಗಿಸಿದ್ರೆ ಆಯಿತು. ಅಷ್ಟು ತಿರುಗಿಸಿದ್ರೆ ಆಯ್ತು ನೋಡಿ ಫ್ರೆಂಡ್ಸ್, ಆಯಿತು ರೊಟ್ಟಿ ರೊಟ್ಟಿ ಆಗಿರುತ್ತೆ ಇವಾಗ ನೋಡಿ. ಅಲ್ಲಿ ಸೈಡಿಗೆ ನೀವು ಅಬ್ಸರ್ವ್ ಮಾಡಿ, ಅಲ್ಲೊಂಚೂರು ಓಪನ್ ಆಗಿದೆ ನೋಡಿ, ಕಾಣಿಸ್ತಾ ಇದೆ. ಸರಿ ಅಬ್ಸರ್ವ್ ಮಾಡಿದರೆ ಅಲ್ಲಿ ಕಾಣ್ತಿದೆ ನೋಡಿರಿ. ನಾನು ಅದನ್ನು ತೆಗೆದು ಹಾಕೋದನ್ನು ತೋರಿಸ್ಲಿಲ್ಲ ನಿಮಗೆ, ಸ್ಕಿಪ್ ಆಗಿಬಿಟ್ಟಿದೆ, ವೀಡಿಯೋ ಸ್ಕಿಪ್ ಆಯಿತು, ನಾನೇ ಮಾಡಲಿಲ್ವೋ ಗೊತ್ತಿಲ್ಲ. ನೋಡಿರಿ ಇವಾಗ ನೋಡಿ ಹೀಗಿದೆ ನೋಡಿ, ಈ ಥರ ಬಂತು. ಆಯಿತು ನೋಡಿ, ಈ ಥರ ರೊಟ್ಟಿ ಬಂದಿದೆ. ಇದಕ್ಕೆ ನಾವು ಇದ್ರ ಮೇಲೆ ಹೋಲ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ನಿಮಗೆ ಕೈಯಲ್ಲಿ ಎತ್ತು ಹಾಕ್ಲಿಕ್ಕೂ ಆಗೋದಿಲ್ಲ, ಕೈಯಲ್ಲಿ ತಟ್ಟಲಿಕ್ಕೂ ಆಗೋದಿಲ್ಲ ಅನ್ನೋರಿಗೆ ಮಾಡ್ಕೋಬೋದು ಇದನ್ನು. ನೋಡಿ, ಇದ್ರ ಸಮೇತ ಹಾಕ್ತೀನಿ ನಾನು. ನೋಡಿ, ತಿರ್ಸ್ತಾ ಇದ್ದೀನಿ ನಾನು, ಕ್ಯಾಮ್ರಾ ನಿಮ್ಗೆ ಕಾಣಲಿ ಅಂತ ಬಿಟ್ಟು ನಾನು ತಿರ್ಸ್ತಿದ್ದೀನಿ ನೋಡಿ. ಹೀಗೆ ಹಾಕಿಬಿಟ್ಟು ನಿಧಾನಕ್ಕೆ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ, ಎಷ್ಟು ತೆಳುವಾಗಿ ಬಂದಿದೆ ರೊಟ್ಟಿ. ನೀವು ಎಣ್ಣೆ ಬೇಕಾದ್ರೆ ಹಾಕ್ಕೋಬೋದು, ತುಪ್ಪ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲ ಹಾಗೆ ಬೇಕಾದ್ರೂ ಡಯಟ್ ಮಾಡ್ತೀವಿ ಅನ್ನೋರು ಹಾಗೆ ತಿನ್ಬೋದು. ತರಕಾರಿ ಇರುತ್ತಲ್ವ ಅದರಲ್ಲಿ, ಸೊಪ್ಪು, ಸಬ್ಬಸಿಗೆ ಸೊಪ್ಪು ಹಾಕ್ಬೋದು, ಮೆಂತ್ಯ ಸೊಪ್ಪು ಹಾಕ್ಬೋದು ಫ್ರೆಂಡ್ಸ್. ಇದೇ ಥರ ಎಲ್ಲ ಅಂದರೆ ಏನು ಬೇಕಾದ್ರೂ ಹಾಕ್ಕೋಬೋದು. ಯಾವ್ದಾದ್ರು ಒಂದು ಸೊಪ್ಪನ್ನು ಅಥವಾ ಈರುಳ್ಳಿ ಟೊಮೊಟೊ ಜಾಸ್ತಿನೇ ಹಾಕ್ಕೊಂಡು ಅದು ಮಾಡ್ಬೋದು. ಆಯಿತು ರೊಟ್ಟಿ ನೋಡಿ, ಆಫ್ ಮಾಡ್ಕೊಂಬಿಡ್ತೀನಿ.
ನೋಡಿ ಫ್ರೆಂಡ್ಸ್, ರೊಟ್ಟಿ ಆಗಿದೆ. ಎಷ್ಟು ರೊಟ್ಟಿ ಆಗಿದೆ, ಎಷ್ಟು ತೆಳುವಾಗಿದೆ ನೋಡಿ, ಎಷ್ಟೊಂದು ರೊಟ್ಟಿ ಆಗಿದೆ. ಆಯಿತು, ಎಲ್ಲರಿಗೂ ಸರ್ವ್ ಮಾಡಿಬಿಡೋಣ. ತುಪ್ಪ ನೋಡಿ, ತುಪ್ಪ ಹಾಕ್ತಿದ್ದೀನಿ. ಚಟ್ನಿ ಮಾಡಿದ್ದೀನಿ ನಾನು, ಕಾಯಿ ಚಟ್ನಿ. ಒಣಮೆಣಸಿನ್ಕಾಯಿ ಹಾಕಿದ್ರಿಂದ ನಿಮಗೆ ಕಲ್ಲರು ಕೆಂಪೇ ಕಾಣ್ತಾ ಇದೆ. ಇದು ನೋಡಿ ತುಪ್ಪ, ಎಮ್ಮೆ ತುಪ್ಪ. ನೋಡಿ ಚಟ್ನಿ ಮಾಡಿಬಿಟ್ಟು. ಓಕೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿ, ನೀವು ಸವಿರಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ನಾಳೆ ಸಿಗ್ತೀನಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಬನ್ನಿ ತಿನ್ನೋಣ ಎಲ್ಲರೂ ಸೇರಿಕೊಂಡು.